ಹಾಯ್ ಫ್ರೆಂಡ್ಸ್, ಹೇಳಿದ್ನಲ್ಲ ಆನಿವರ್ಸರಿ ಪ್ರಯುಕ್ತ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಅದರಿಂದ ಹೊರಟಿದ್ದೀವಿ. ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಇಲ್ಲೇ ಬೆಟ್ಟದ ಮೇಲೆ ಬನ್ನೇರುಘಟ್ಟದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಅಕ್ಕ, ಭಾವ ಮತ್ತು ಪಾಪು ನಾವೆಲ್ಲ ಹೊರಟಿದ್ದೀವಿ ಇವಾಗ. ಆಲ್ರೆಡಿ ಒಂದು six o'clock six thirty ಹಂಗೆ ಆಗಿದೆ. ಸೊ ಹಂಗೆ ಪೂಜೆ ಮುಗಿಸ್ಕೊಂಡು ನಾಳೆ ತೇರಿದೆ ಜಾತ್ರೆ. ಸೊ ಇವತ್ತೆಲ್ಲ ರೆಡಿ ಮಾಡಿರ್ತಾರೆ, ಆಮೇಲೆ ರೆಡಿ ಆಗ್ತಾ ಇರುತ್ತೆ. ಇವತ್ತಿನ ಪೂಜೆ ಅವೆಲ್ಲ ಇರುತ್ತೆ ಅಲ್ವಾ. ಸೊ ಅದರಿಂದ ಅದನ್ನು ನೋಡಿಕೊಂಡು ಹಂಗೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಸಂಜೆ ಹಂಗೆ. ಇವಾಗ ಬೆಟ್ಟದ ಮೇಲೆ ಹೋಗಬೇಕು ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಕೆಳಗಡೆ ಚಂಪಕಧಾಮ ದೇವಸ್ಥಾನ ಇದೆ, ಅದರೊಳಗೆ ಹೋಗಿ ಲಕ್ಷ್ಮೀ ದೇವರಿದೆ ಮತ್ತು ಚಂಪಕಧಾಮ ದೇವರಿದೆ, ಅದೆಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಜಾತ್ರೆ ಎಲ್ಲ ಇನ್ನೇನು ನೆಕ್ಸ್ಟ್ ಡೇ ನಾವು ಅಲ್ಲಿ ಇರಲ್ಲ, ಮನೆಗೆ ಬರ್ತೀವಿ. ಸೊ ಅದರಿಂದ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತೆಲ್ಲ ನೋಡಿಕೊಂಡು ಬಂದುಬಿಡ್ತೀವಿ ರಿಟರ್ನ್ ನಾವು. ಅಕ್ಕರಲ್ಲೇ ಇರ್ತಾರಲ್ವ, ಹೋಗ್ತಾರೆ. ನಾವು ಏನಂದರೆ ಹಸ್ಬೆಂಡಿಗೆ ಲೀವ್ ಇಲ್ಲ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಪೂಜೆ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದರಿಂದ ಇವತ್ತು ಮಾತ್ರ ನೋಡಿಕೊಂಡು ಪೂಜೆ ಮುಗಿಸ್ಕೊಂಡು ಬಂದುಬಿಡ್ತೀವಿ. ಇನ್ನು ಸದ್ಯಕ್ಕಷ್ಟು ಏನು ಇನ್ನೂ ರೆಡಿ ಆಗಿಲ್ಲ, ಬಟ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇದು ಎಂಟ್ರೆನ್ಸು, ಮೇಲೆ ಬೆಟ್ಟಕ್ಕೆ ಹೋಗೋದು. ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಜನ ಏನು ಅಷ್ಟು ಇಲ್ಲ, ಇನ್ನು ಹೋಗ್ತಾ ಹೋಗ್ತಾ ಜನ ಆಗ್ತಾರೆ ತುಂಬ. ನೋಡಿ ನೀವೇನೆ ಇವಾಗ ಎಷ್ಟು ಸೈಲೆಂಟ್ ಇದೆ, ಎಷ್ಟು ಜನ ಕಡಿಮೆ ಇದ್ದಾರೆ ಅಂತ. ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಜಾತ್ರೆಗೆ ಹೋಗಿ ಮನೆಗೆ ಹೋಗೋದಷ್ಟೇ. ನೋಡಿ ಇವಾಗ ನೋಡಿ ಇಲ್ಲಿ ಅದೇನು ಜಾಗಟೆ ಬನವಾಸಿ ಅಂತಾರಲ್ಲ, ಆ ಥರ ಎಲ್ಲ ಇಟ್ಟಿದ್ದಾರೆ ಅಲ್ಲಿ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಹತ್ತುತ್ತಾ ಇದ್ದೀವಿ ಅಂತ ಹೇಳ್ಬೇಡಿ, ಎಲ್ಲರೂ ಸ್ಲಿಪ್ಪರ್ ಹಾಕ್ಕೊಂಡೆ ಹತ್ತೋದು. ಅಲ್ಲಿ ದೇವಸ್ಥಾನ ಹತ್ರ ಬಿಡ್ತಾರೆ slipper. Almost ninety percent slipper ಹಾಕ್ಕೊಂಡೆ ಹತ್ತುತ್ತಾರೆ, ಯಾರೋ ಒಬ್ಬರು ಅಷ್ಟೇ ಹತ್ತಲ್ಲ ಸ್ಲಿಪ್ಪರ್ ಹಾಕ್ಕೊಂಡು. Because ಅಲ್ಲಿ ಕೆಳಗಡೆ ಬಿಡೋಕ್ಕೂ ಏನು ಪ್ಲೇಸ್ ಇಲ್ಲ ಸ್ಲಿಪ್ಪರ್ ಬಿಡೋದಕ್ಕೆ. ಸೊ ಅದರಿಂದ ಎಲ್ಲರೂ ಸ್ಲಿಪ್ಪರ್ ಹಾಕ್ಕೊಂಡೆ ಹತ್ತುತ್ತಾರೆ. ನೋಡಿ ಇವಾಗ ಲೈಟಿಂಗ್ಸ್ ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ಕತ್ಲಾಗ್ತಾ ಆಗ್ತಾ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಕಾಣಿಸುತ್ತೆ. ನೋಡಿ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹತ್ತೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಡ್ತು ನನಗಂತೂ. ಫುಲ್ಲು ತುಂಬ ಜೋರಾಗಿ ಉಸಿರಾಡ್ತಾ ಇದ್ದೀನಿ, ಹತ್ತಕ್ಕಾಗಲ್ಲ ಮೆಟ್ಲು ಅಷ್ಟೊಂದು. ಇನ್ನು ಮನೆಯವ್ರು ಅಂತಿರ್ತಾರೆ, ನೀನು ತಿರುಪತಿ ಕರ್ಕೊಂಡೋದ್ರೆ ಮೆಟ್ಲು ಹೆಂಗೆ ಹತ್ತುತ್ತೀಯ ನೀನು ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಹತ್ತಕ್ಕಾಗಲ್ಲ, ಅದು ಹೆಂಗೆ ಹತ್ತೋದು ಅಂತ ಸಮ್ಟೈಮ್ಸ್ ಅದೇ ಯೋಚನೆ ಮಾಡ್ತೀನಿ. ಬಟ್ ಫೈನಲಿ ರೀಚ್ ಆದ್ವಿ ನೋಡಿ ದೇವಸ್ಥಾನ ಹತ್ರ. ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಇನ್ನೂ, ಬಟ್ ಇಷ್ಟು ಸದ್ಯಕ್ಕೆ ಮಾಡಿದ್ದಾರೆ.
ಸೊ ಹೋಗ್ಬೇಕು ಇವಾಗ ಪೂಜೆಗೆ. ಎಲ್ಲ ದೇವ್ರ ಸಾಂಗ್ ಹಾಕಿದ್ದಾರೆ, ಡೆಕೋರೇಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೇಳೋದಕ್ಕೆ ಚಂದ. ಸೊ ನಾನೇನು ವಾಯ್ಸ್ ಕೊಡಲ್ಲ, ನೀವೇ ಕೇ
ಸಮಯಮುರಾ ಕರಗುಣ.
ಹಾಂ ಎಲ್ಲ ಕೇಳಿಸ್ಕೊಂಡ್ರ ಫ್ರೆಂಡ್ಸ್? ನೋಡಿ, ಇದು ಒಳಗಡೆ ನರಸಿಂಹಸ್ವಾಮಿ ದೇವರು. ಸೊ ಅರ್ಚನೆ ಮಾಡಿಸೋರು ಮಾಡಿಸ್ತಾ ಇದ್ದಾರೆ. ನಮ್ಮದು ಪೂಜೆ ಆಯಿತು. ಸೊ ಅಷ್ಟು ಕ್ಲಿಯರಾಗಿ ತಗೊಳಕ್ಕೆ ಬಿಡಲಿಲ್ಲ. ಆ್ಯಕ್ಚುಲಿ ಹೇಳ್ತಾ ಇದ್ರು ಫೋಟೋಸ್ ಎಲ್ಲ ತೊಗೋಬೇಡಿ, ದೃಷ್ಟಿ ಆಗುತ್ತೆ ದೇವ್ರಿಗೆ ಅಂತ ಹೇಳ್ಬಿಟ್ಟು. ಆದರೂ ಸ್ವಲ್ಪ ಜನ ತಗೋತಾ ಇದ್ರು. ನಾನು ಅಷ್ಟರಲ್ಲೇ ಸ್ವಲ್ಪ ತೊಗೊಂಡು ಬಂದೆ ವೀಡಿಯೋ. ಸೊ ಇದು ಹೊರ್ಗಡೆ ನೋಡಿ ಕೂರಿಸಿರೋದು ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಅದೇ ಇತ್ತು, ಅದನ್ನೇ ಸ್ವಲ್ಪ ವೀಡಿಯೋ ಮಾಡ್ಕೊಬಂದೆ. ಇದು ಒಳಗಡೆ ದೇವಸ್ಥಾನ ಈ ಥರ ಇದೆ. ಅಲ್ಗೂ ಏನು ವೀಡಿಯೋ ಮಾಡೋಂಗಿಲ್ಲ, ಬಟ್ ಮಾಡೋರು ಮಾಡ್ತಿದ್ರು ಅಂತ ನಾನು ಸ್ವಲ್ಪ ಮಾಡಿಕೊಂಡೆ. ಇದು ಹೊರ್ಗಡೆ ಫುಲ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ವೀಡಿಯೋ ಮಾಡ್ತಿರೋದು. ಇಲ್ಲಿ ಈವ್ನಿಂಗ್ ಟೈಮ್ ಚೆನ್ನಾಗಿರುತ್ತೆ. ಸೊ ವ್ಯೂ ಎಲ್ಲ ಚೆನ್ನಾಗಿರುತ್ತೆ ಆ್ಯಂಡ್ ಗಾಳಿ ಎಲ್ಲ ತಂಪಾಗಿ ಚೆನ್ನಾಗಿ ಬರ್ತಾ ಇರುತ್ತೆ ಬೆಟ್ಟದ ಮೇಲೆ ರಿಲ್ಯಾಕ್ಸ್ ಆಗೋದಕ್ಕೆ ಮಿಕ್ಕಿ ಟೈಮಲ್ಲಿ. ಸೊ ಪೂಜೆ ಎಲ್ಲ ಮುಗೀತು, ಮುಗಿಸ್ಕೊಂಡು ಹೊರಟಿದ್ದೀವಿ. ಇನ್ನು ಕೆಳಗಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟು ಜಾತ್ರೆಗೆ ಹೋಗಿ ಏನು ಸಿಗುತ್ತೋ ಅದನ್ನು ತೊಗೊಂಡು ಮನೆಗೆ ರಿಟರ್ನ್ ಹೋಗೋದಷ್ಟೇ. ಸೊ ಏನು ತೊಗೊಂಡ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you friends.